ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಗುಲ್ಬರ್ಗಾ ಧರ್ಮಕ್ಷೇತ್ರ ಸೆಂಟ್ ಜೋಸೆಫ್ ಚರ್ಚ್ ಬೀದರ್ ಸಾದರಪಡಿಸುವ ಶಾಂತಿ ದೂತ ಕ್ರಿಸ್ಮಸ್ ಸೌಹಾರ್ದ ಕೂಟ ಕಾರ್ಯಕ್ರಮವನ್ನು ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಂದನೀಯ ಸ್ವಾಮಿ ಸ್ಟಾನಿ ಲೋಬೋ, ಶ್ರೇಷ್ಠ ಗುರುಗಳು, ಗುಲ್ಬರ್ಗಾ ಧರ್ಮಕ್ಷೇತ್ರ ಇವರು ವಹಿಸಿದರು. ಈ ಒಂದು ಶಾಂತಿ ದೂತ ಕ್ರಿಸ್ಮಸ್ ಸೌಹಾರ್ದ ಕೂಟವನ್ನ ವಿಶೇಷ ಪ್ರಾರ್ಥನೆಯ ಮೂಲಕ, ಜ್ಯೋತಿ ಬೆಳಗಿಸುವ ಮೂಲಕ, ಜೊತೆಗೆ ಕೇಕ್ ಕತ್ತರಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಶಿಕ್ಷಣ ಸಂಸ್ಥೆ ಬೀದರ್ನ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆಯವರು, ಸಂಜಯ್ ಜಾಗೀರ್ದಾರ್ ಜಿಲ್ಲಾಧ್ಯಕ್ಷರು, ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಬೀದರ್ ಇವರು ಉಪಸ್ಥಿತರಿದ್ದರು. ಇವರೊಟ್ಟಿಗೆ ವೇದಿಕೆ ಮೇಲೆ ರಾಜೇಶ್ ಜ್ಯೋತಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆ ಬೀದರ್, ಯೇಸುದಾಸ್ ಅಣದೂರೆ ಜಿಲ್ಲಾಧ್ಯಕ್ಷರು, ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಬೀದರ್, ಅನಿಲ್ ನಿಡೋದ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆ ಬೀದರ್, ನವೀನ್ ಅಲ್ಲಾಪುರೆ ಜಿಲ್ಲಾಧ್ಯಕ್ಷರು, ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್, ಮೋಜಸ್ ನಿರ್ಣಾಕರ್ ಜಿಲ್ಲಾಧ್ಯಕ್ಷರು, ಕೆಸಿಎಸ್ ಬೀದರ್, ಅಮಿತ್ ಕೋಟೆ ಜಿಲ್ಲಾಧ್ಯಕ್ಷರು, ಅನುದಿನ ಫೌಂಡೇಶನ್ ಬೀದರ್, ಸಾಮನ್ ಪೌಲ್ ಉಪಾಧ್ಯಕ್ಷರು, Christian Welfare Association Bidar, Rahul Nandi ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕರ ಘಟಕ ಬೀದರ್, ಎಸ್ಡಿ ದಿನೇಶ್ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇವರುಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸೆಂಟ್ ಜೋಸೆಫ್ ಚರ್ಚ್ ಧರ್ಮಗುರುಗಳು ವಂದನೀಯ ಸ್ವಾಮಿ ವಿಲ್ಸನ್ ಫರ್ನಾಂಡಿಸ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇವರೊಟ್ಟಿಗೆ ಕ್ಯಾಥಲಿಕ್ ಅಸೋಸಿಯೇಷನ್ ಬೀದರ್ ಅಧ್ಯಕ್ಷರಾದ ಸುರೇಶ ದೊಡ್ಡಿ, ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅನಿಲ್ ನಿಡೋದ, ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಸಂಜಯ್ ಜಾಗೀರ್ದಾರ್, ಕೆಸಿಎಸ್ ಅಧ್ಯಕ್ಷರಾದ ಮೋಜಸ್ ನಿರ್ಣಾಕರ್, ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಯೇಸುದಾಸ್ ಅಣದೂರಿ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ವಿಶೇಷವಾಗಿ ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಸ್ವಾಮಿ ಜಾನ್ ಪೌಲ್ ಧರ್ಮಗುರುಗಳು, ಸೇಕ್ರೆಡ್ ಹಾರ್ಟ್ ಚರ್ಚ್ ನಿರ್ದೇಶಕರಾಗಿರುವ ಡಾನ್ ಬಾಸ್ಕೋ ಚರ್ಚ್ನ ಸ್ವಾಮಿ ಜೇಮ್ಸ್ ಪೌಲ್, ಕುಮಾರಿ ಬನ್ನಿಶಾ, ಸೇಕ್ರೆಡ್ ಹಾರ್ಟ್ ಚರ್ಚ್, ಶಾಂತಕುಮಾರ್ ಉಪಾಧ್ಯಕ್ಷರು ಸೆಂಟ್ ಜೋಸೆಫ್ ಚರ್ಚ್, ಸಂತೋಷ್ ಪಿಂಟು ಅಧ್ಯಕ್ಷರು ICYM Saint Joseph Church, Chandrakant ಅಧ್ಯಕ್ಷರು ICYM Sacred Heart Church, Shanthakumar ಸೇರಿದಂತೆ ಇನ್ನಿತರರು ಇದ್ದರು.
ಅಕ್ಕ.
Good morning.
Uncle, uncle, ಅದು Aunty.
Good morning.
ಬನ್ನಿ.
ಅಣ್ಣ, ಅಣ್ಣ.
Praise Lord, brother.
ಅಣ್ಣ, ಅಕ್ಕ.
Praise the Lord.
Uncle. ಅಕ್ಕ, ಅಕ್ಕ.
ಏನು?
ಕ್ರಿಸ್ಮಸ್ ಅಂದ್ರೆ ಯಾರಕ್ಕ?
ಕ್ರಿಸ್ಮಸ್ ಅಂತ ಯಾರು ಇಲ್ಲ ಇವತ್ತೇ.
ಓ. ಕ್ರಿಸ್ಮಸ್ ಅಂದ್ರೆ ಏನಾಗಿರ್ಬೋದು? ಯಾರನ್ನಾರು ಕೇಳೋಣ.
Happy, happy Christmas. Merry, Merry Christmas. Uncle, happy Christmas, uncle. Auntie, happy Christmas, auntie. Happy Christmas ಅಂದ್ರೆ ಏನು? ಎಲ್ಲರೂ ನಂತರ ಸಂತೋಷವಾಗಿ ಹ್ಯಾಪಿಯಾಗಿ ಇರಬೇಕು. Happy, happy Christmas. Merry, Merry Christmas. Happy, happy Christmas. Merry, Merry, Merry. ಏನದ ಏನದ?
ಸರ್. ಸರ್, ನಿಮಗೆ ಕ್ರಿಸ್ಮಸ್ ಅಂದ್ರೆ ಏನು ಅಂತ ಗೊತ್ತಾ ಸರ್?
ಕ್ರಿಸ್ಮಸ್ ಅಂದ್ರೆ ಗೊತ್ತಾ? ಯಾರ ಹತ್ರ ಕೇಳ್ತೀಯ ನೀನು? 30 ವರ್ಷದಿಂದ ನಾನು ಕ್ರಿಸ್ಮಸ್ ಹಬ್ಬ ಮಾಡ್ತಾ ಇದ್ದೀನಿ.
ಓ, ಹೌದಾ ಸರ್? ಕ್ರಿಸ್ಮಸ್ ಅಂದ್ರೆ ಒಂದು ಹಬ್ಬನಾ ಸರ್?
ಹೌದು.
ಹಂಗಾದ್ರೆ ನೀವೇ ಹೇಗೆ ಸರ್ ಹಬ್ಬ ಮಾಡೋದು?
ಓ, ನಾನು ಯಾವಾಗಲೂ ನನ್ನ ಗುರು ಜೊತೆನೆ ಹಬ್ಬ ಮಾಡೋದು.
ಗುರುನಾ? ಯಾರ್ ಸರ್ ಅವರು?
ಇದೇ ನನ್ ಗುರು, ಇದನ್ ಬಿಟ್ಟು ನನ್ಗೆ ಯಾರು ಇಲ್ಲ.
ಅಂದ್ರೆ ನಿಮ್ಗೂ ಯಾರು ಇಲ್ವಾ ಸರ್?
ಹ್ಮ್?
ನೀವು ನಂತರ ಅನಾಥನಾ?
ಏಯ್, ಏನಂದ ಏನಂದ? ಅನಾಥನ? ನಾನು ನಿಂತ ಅನಾಥ ಅಲ್ಲ. ನನ್ನ ಹೆಂಡತಿ ಮಕ್ಕಳೆಲ್ಲ ಮನೇಲಿದ್ದಾರೆ. ಅದೆಲ್ಲ ಇರ್ಲಿ, ನಿನ್ಗೇನ್ ಬೇಕು? ಹ್ಮ್?
ಸರ್, ತುಂಬಾ ಹೊಟ್ಟೆ ಹಸಿತಾ ಇದೆ. 2 ರೂಪಾಯಿ ಕೊಟ್ರೆ ಬಾಳೆಹಣ್ಣು ತಗೊಂಡ್ ತಿಂತೀನಿ.
ಬಾಯ್ಲಿ, ನನ್ನ ಮಗನ ಥರ ನೆನ್ಸ್ಕೊಂಡು ಕೊಡ್ತೀನಿ. ಸಾರಿ ಸಾರಿ, ಕೊಡೋಕ್ಕಾಗಲ್ಲ. ನಿನ್ಗೆ ಕೊಟ್ಬಿಟ್ರೆ ಸಂಜೆ ನನ್ನ ಗುರು ನೋಡೋಕ್ಕಾಗಲ್ಲ. ಆಯ್ತಾ? ನಾನು ಬರ್ತೀನಿ. ಇನ್ನೊಂದ್ಸತಿ ಏನಾದ್ರೂ ಕೊಡ್ತೀನಿ.
ಹ್ಮ್.
ಎಲ್ಲಿ ನನ್ನ ಬುಲೆಟ್ ಬಿದ್ದೋಗ್ಬಿಟ್ಟಿದೆ. Happy happy Christmas, merry merry Christmas, happy happy Christmas.
ಹಾಗಾದ್ರೆ ಕ್ರಿಸ್ಮಸ್ ಅಂದ್ರೆ ಕುಡಿಯೋದಾ? ಹ್ಮ್. ಹ್ಮ್.
ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ
ಈ ಮನೆಯಲ್ಲಿ ಎಲ್ಲೋ ಪ್ರಾರ್ಥನೆ ಕೇಳ್ತಾ ಇದೆ. ಖಂಡಿತವಾಗಿಯೂ ಈ ಮನೆಯಲ್ಲಿ ಕ್ರಿಸ್ಮಸ್ ಸಿಗಬಹುದು.
ಸೌಮ್ಯ, ಅನಿಲ್, ಬನ್ನಿ ಮಕ್ಕಳೇ, ಪ್ರಾರ್ಥನೆ ಹೇಳೋಣ.
ಏನಮ್ಮ ನೀನು? ನಾಳೆ ಕ್ರಿಸ್ಮಸ್, ನನ್ನ ಬಟ್ಟೆಗೆ ಇಸ್ತ್ರಿ ಮಾಡಬೇಕು, ಕೈಗೆ ಮೆಹಂದಿ ಹಾಕಬೇಕು. ದಿನಾ ಪ್ರಾರ್ಥನೆ ಮಾಡದಿದ್ದರೆ ಯಾರು ಸಾಯಲ್ಲ ಅಮ್ಮ.
ಇವತ್ತು ಮ್ಯಾಚ್ ಇದೆ ಅಮ್ಮ, ವರ್ಲ್ಡ್ ಕಪ್ T20.
ಹಾಗಾದರೆ ಪ್ರಾರ್ಥನೆ ಯಾರಿಗೆ? ಅಪ್ಪ ಆಗಲೇ ಪಾರ್ಟಿಗೆ ಹೋಗಿದ್ದಾರೆ.
ಹಾಗಾದರೆ ಕ್ರಿಸ್ಮಸ್ ಎಂದರೆ ಏನು? ಕ್ರಿಸ್ಮಸ್ ಯಾರು? ಅವರು ಎಲ್ಲಿ ಸಿಗುವರು? ಎಲ್ಲಿ ಹುಡುಕಲಿ ಅವರನ್ನು? ಅಮ್ಮ, ಅಮ್ಮ, ಹೊಟ್ಟೆ ಜೋರು ಹಸಿತಾ ಇದೆ, ಏನಾದರೂ ತಿನ್ನಲು ಇದ್ದರೆ ಕೊಡೋಮ್ಮ.
ಯಾರು ನೀನು? ಯಾಕೆ ಬಂದೆ ಇಲ್ಲಿ? ಏನಾಗ್ಬೇಕು ಈಗ? ಹೊರಟು ಹೋಗು ಇಲ್ಲಿಂದ.
ಯಾಕೆ ಹಾಗೆ ಹೇಳ್ತೀಯಾ? ಇವತ್ತು ಕ್ರಿಸ್ಮಸ್, ಅವನಿಗೆ ಏನಾದರೂ ತಿನ್ನಲು ಕೊಡು ಪಾಪ.
ಇವರದೊಂದು ಇದ್ದದ್ದೇ. ಆಯ್ತು ತಗೋ, ಹೋಗು ಮತ್ತೆ.
ತುಂಬ ಉಪಕಾರಮ್ಮ. ಹಾಗಾದರೆ ಕ್ರಿಸ್ಮಸ್ ಎಂದರೆ ಏನು? ಎಲ್ಲರೂ ಒಟ್ಟಿಗೆ ಕೂತು ಪಾರ್ಟಿ ಮಾಡುವುದಾ?
ಕೇಳಿರಿ ಕೇಳಿರಿ, ತಮಗೆಲ್ಲರಿಗೂ ಒಂದು ಶುಭ ಸಂದೇಶ. ನಿಮ್ಮೂರಿಗೆ ಮರಿಯ ಮತ್ತು ಜೋಸೆಫ್ ಬರ್ತಾ ಇದ್ದಾರೆ. ಅವರು ಒಂದು ಶುಭ ಸುದ್ದಿಯನ್ನು ತಂದು ಬಂದಿದ್ದಾರೆ.
ಹಾಗಾದರೆ ಅವರು ಕ್ರಿಸ್ಮಸ್ ಅನ್ನು ತರುವರಾ?
ಖಂಡಿತವಾಗಿಯೂ, ಅವರನ್ನು ಕೇಳಿ.
ನನ್ನ ಮಗ ಯೇಸು ಈ ಭೂಲೋಕಕ್ಕೆ ಬಂದು ಸುಮಾರು 2000 ವರ್ಷಗಳು ಸಂದವು. ಶಾಂತಿ ಸ್ವರೂಪರಾದ ಅವರು ಈ ಭೂಲೋಕಕ್ಕೆ ನೀಡಿದ ಅಮೂಲ್ಯ ಕೊಡುಗೆಯೇ ಶಾಂತಿ. ಇಂದಿನ ಮನುಜಕುಲ ಈ ಶಾಂತಿಯನ್ನು ಅರ್ಥ ಮಾಡಿ ಹನೇ? ಎಲ್ಲೆಡೆ ನೋಡಿದರೆ ಗೊಂದಲ, ಕೋಮುಗಲಭೆ, ಭ್ರಷ್ಟಾಚಾರ, ಲಂಚ, ದರೋಡೆ, ನಕ್ಸಲರು, ಉಗ್ರರು ಎಲ್ಲೆಲ್ಲಿಯೂ ತಾಂಡವಾಡುತ್ತದೆ. ಇಂತಹ ಸಂದರ್ಭದಲ್ಲಿ ಕ್ರಿಸ್ತರ ಆಗಮನವು ಏನಾದರೂ ನಮ್ಮ ಜೀವನದಲ್ಲಿ ಸ್ವಾರಸ್ಯ ತಂದಿತೇ?
ನಿಮ್ಮಲ್ಲಿ ನಾನೊಂದು ಪ್ರಶ್ನೆ ಕೇಳಲ್ಲ?
ಖಂಡಿತವಾಗಿಯೂ. ಏನದು?
ಯೇಸು ನಮ್ಮೂರಿಗೂ ಬರುವರಾ?
ಯೇಸು ಕ್ರಿಸ್ತರು ಬೆತ್ಲೆಹೇಮಿನ ಬದಲು ನಮ್ಮಲ್ಲಿ ಜನಿಸಿದರೆ ಅವರಿಗೆ ಸೂಕ್ತ ಸ್ಥಳ ದೊರಕಿತೇ? ಯಾವಾಗ ನಾವು ನಮ್ಮ ಮನಸ್ತಾಪವನ್ನು ದೂರ ಮಾಡಿ ಪ್ರೀತಿಯ ಚಿಲುಮೆಗಳಾಗುತ್ತೇವೆಯೋ ಅಂದು ಕ್ರಿಸ್ತರು ನಮ್ಮ ಜಗತ್ತಿನಲ್ಲಿ, ನಮ್ಮೂರಲ್ಲಿ ಹಾಗೂ ನಮ್ಮೆಲ್ಲರ ಹೃದಯದಲ್ಲಿ ಜನಿಸಿ ನಮ್ಮೆಲ್ಲರನ್ನು ಹರಸುವರು.
ನಮ್ಮ ಸುತ್ತಮುತ್ತ ತಾಂಡವಾಡುತ್ತಿರುವ ಸ್ವಾರ್ಥ, ಧರ್ಮಾಂಧತೆ, ಹಿಂಸೆ, ಅಶಾಂತಿಗಳ ವಿಷಯ ದೂರವಾಗಿ ಕ್ರಿಸ್ಮಸ್ ನಮಗೆಲ್ಲರಿಗೂ ಹರುಷ ತರಲಿ.
ಅಂದರೆ ನಮ್ಮ ಹೃದಯ ಮತ್ತು ಮನಸ್ಸಿನಲ್ಲಿ ಅಶಾಂತಿ ನೆಲೆಸಿದರೆ ಯೇಸು ಖಂಡಿತವಾಗಿಯೂ ಜನಿಸಲಾಗುವುದಿಲ್ಲ. ಹಾಗಾದರೆ ನಮ್ಮಲ್ಲಿದ್ದ ಅಶಾಂತಿಯನ್ನು ದೂರ ಮಾಡಿ ಯೇಸುವನ್ನು ನಮ್ಮೆಲ್ಲರ ಜೀವನದಲ್ಲೂ ಮನೆ ಮನೆಗಳಲ್ಲಿಯೂ ಸ್ವಾಗತ ಮಾಡಿ ಅವರ ಆಶೀರ್ವಾದಗಳನ್ನು ಪಡೆದುಕೊಳ್ಳೋಣ.
ಅರುಳು ದೂತರು ಕುರುಬರಿಗೆ ತಿಳಿಸಿದರು ಕ್ರಿಸ್ತ ಸುವಾರ್ತೆಯ.
ದೇವರೇ ನರನು ಆಗಿಹನು, ಸ್ತೋತ್ರವು ದಿವ್ಯ ಯೇಸಯ್ಯಗೆ.
ಪೂರ್ವ ಜ್ಞಾನಿಗಳು ಕಂಡಿಡಿದರು, ರಾಜಾಧಿರಾಜನು ಹುಟ್ಟಿಹನು, ಕಾಣಿಕೆಗಳ ತಂದು ಶರಣಾದರು. ತಂಬೂರ ತಂತಿಗಳಿಂದ ಮೃದಂಗ ತಾಳಗಳಿಂದ ಸ್ತುತಿಸಿ ಹಾಡೋಣ ಎಲ್ಲ ಸೇರಿ. ಘೋಷದ ಧ್ವನಿಗಳಿಂದ ಸಂಗೀತ ನಾಟ್ಯಗಳಿಂದ ಕೀರ್ತಿಸಿ ನಲಿಯೋಣ ನೀವು ಬನ್ನಿ. ಏಸಯ್ಯ ಮನುಜನ ರಕ್ಷಿಂಪನು, ಲೋಕದಿ ಜ್ಯೋತಿಯನು ಹರಡಿಹನು. ಏಸಯ್ಯ ಮನುಜನ ರಕ್ಷಿಂಪನು, ಲೋಕದಿ ಜ್ಯೋತಿಯನು ಹರಡಿಹನು. ದೂತರು ಈ ಜನುಮವ ಸಾರಿದರು, ಪಾವನ ಪ್ರಭುವನ್ನು ನಮಿಸಿದರು. ದೂತರು ಈ ಜನುಮವ ಸಾರಿದರು, ಪಾವನ ಪ್ರಭುವನ್ನು ನಮಿಸಿದರು.
ನಿಮ್ಮ ನಂಬಿದ ಜೀವಿತವು ಧನ್ಯವಾಗಲು ನಿಮ್ ಕೃಪೆಯೊಳು.
ನೀವು ಜನಿಸಿದ ಹೃದಯ.
ಕ್ರೈಸ್ತ ಎಲ್ಲರಿಗೂ ಇಂದು ಕ್ರೈಸ್ತ ಸಭೆಯಲ್ಲಿ, ವಿಶೇಷವಾಗಿ ಕಥೋಲಿಕ ಸಭೆಯಲ್ಲಿ ಇವತ್ತಿನ ದಿನ ನಾವು ಶಾಂತಿ ದೂತ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿವಿ. ಇಡೀ ಸಮಾಜದಲ್ಲಿ ಹಾಗೂ ಇಡೀ ನಾಡಿನಲ್ಲಿ ಕ್ರಿಸ್ತನ ಸಂದೇಶವನ್ನು ಸಾರಬೇಕೆಂಬ ಚಿಂತನೆಯನ್ನು ಹೊಂದಿಕೊಂಡು ಯುವಕರಿಂದ ಪ್ರಾರಂಭವಾದಂಥ ಈ ಕಾರ್ಯಕ್ರಮ ಸಂತ ಜೋಸೆಫರ ದೇವಾಲಯದಲ್ಲಿ ಯುವಕರೇ ಜವಾಬ್ದಾರಿಯನ್ನು ತೆಗೆದುಕೊಂಡು ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ತಮ್ಮ ಆಸಕ್ತಿಯನ್ನು ತೋರಿಸ್ಕೊಳ್ತಾ ಕ್ರಿಸ್ತನ ಸಂದೇಶ ಎಲ್ಲ ಕಡೆ ಸೇರಬೇಕು, ಎಲ್ಲ ಕಡೆ ಮುಟ್ಟಬೇಕೆಂಬ ಚಿಂತನೆಯನ್ನು ಬೆಳೆಸ್ಕೊಂಡು ಬಂದಿತ್ತು. ಅದಕ್ಕೋಸ್ಕರ ಯಾವುದೇ ಒಂದು ಪಂಥಕ್ಕೆ ಸೇರಿಕೊಳ್ಳದೆ ಎಲ್ಲ ಧರ್ಮೀಯರಿಗೆ ಆಹ್ವಾನವನ್ನು ಮಾಡಿಕೊಳ್ತಾ ಈ ಶಾಂತಿ ದೂತ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಹೀಗಾಗಿ ನಾವು ಈ ಕ್ರಿಸ್ಮಸ್ ಹಬ್ಬದ ಹೊಸ್ತಿಲಲ್ಲಿದ್ದೀವಿ, ಸನಿಹದಲ್ಲಿದ್ದೀವಿ. ಎಲ್ಲರಿಗೂ ನಾವು ಈ ಸಂದರ್ಭದಲ್ಲಿ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಕೋರ್ತೀವಿ.
ಎಲ್ಲರ ಮನ ಮನಗಳಲ್ಲಿ ಆ ಕ್ರಿಸ್ತನ ಶಾಂತಿ ಸಮಾಧಾನ ನೆಲೆಸಲಿ. ನಮ್ಮ ನಾಡಿನಲ್ಲಿ ಎಲ್ಲಿ ದ್ವೇಷ ಇದೆಯೋ, ಎಲ್ಲಿ ಅಸೂಯೆ ಇದೆಯೋ, ಎಲ್ಲಿ ಕೆಟ್ಟದಿದೆಯೋ ಅಲ್ಲೆಲ್ಲ, ಅಲ್ಲಿ ಕತ್ತಲೆ ಇದೆಯೋ ಅಲ್ಲೆಲ್ಲ ಬೆಳಕು ಸಿಗಲಿ ಅಂತ ನಾನು ಈ ಮೂಲಕ ತಿಳಿಸ್ತಾ, ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ನಾಯಕರಿದ್ದಾರೆ, ಕ್ರೈಸ್ತ ನಾಯಕರಿದ್ದಾರೆ. ಪ್ರತಿಯೊಂದು ಸಮಯದಲ್ಲಿ ಜೊತೆಗೂಡಿಕೊಂಡು ಸಮಾಜದಲ್ಲಿ ಒಳಿತಾಗಬೇಕೆಂಬ ಚಿಂತನೆಯನ್ನು ಬೆಳೆಸಿಕೊಳ್ಳುವಂಥ ಇವತ್ತಿನ ಕಾರ್ಯಕ್ರಮದ ಎಲ್ಲ ನಮ್ಮ ನಾಡಿನ ನಾಯಕರು ನಾವು ಒಟ್ಟುಗೂಡಿಸಿದ್ವಿ. ಅವರ ಮುಖಾಂತರ ಅವರ ಜೊತೆಗೂಡಿಕೊಂಡು ನಾನು ಸಹ ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಮುಂಚಿತವಾಗಿ ಶುಭಾಶಯವನ್ನು ಕೋರ್ತಾ,
ನಾವು ಇವತ್ತೇ ಒಂದು ಶಾಂತಿ ದೂತ ಎಂದು ಪ್ರೋಗ್ರಾಮ್ನಲ್ಲಿ ನಾವು ಇಲ್ಲಿ ರಂಗಮಂದಿರದಲ್ಲಿ ಬಂದಿದ್ದೇವೆ. ಇದು ಕ್ರಿಸ್ಮಸ್ ಪ್ರೋಗ್ರಾಮ. ಇದು 2000 ಹಿಂದೆ ಹೇಳಿದಂಥ ದೂತರು ಈಗೋ ಒಬ್ಬ ಕನ್ನಿಕೆಯ ಮರಿಯಳ ಹೊಟ್ಟೆಯಲ್ಲಿ ಒಬ್ಬ ಮಗುವನ್ನು ಹುಟ್ಟುವನು, ಆತನು ಕ್ರಿಸ್ತನು, ಶಾಂತಿ ದೂತನು, ಲೋಕದ ರಕ್ಷಕನು, ಲೋಕದ ಸರ್ವಶಕ್ತನು ಎಂದು ದೂತರು ಸಾರಿದಂಥ ಮಾತುಗಳನ್ನು ಇವಾಗ ನೆರವೇರುತ್ತಲಿದೆ. ಈ ಶಾಂತಿ ದೂತ ಲೋಕಕ್ಕೆ ಬಂದು ಲೋಕದ ರಕ್ಷಕನು, ಎಲ್ಲರಿಗೆ ಒಂದು ಪ್ರೀತಿಯನ್ನು ತೋರಿದಂಥ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎಲ್ಲ ಇಡೀ ಜಗತ್ತಿನ ಎಲ್ಲರಿಗೆ ನಮ್ಮ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಅಡ್ವಾನ್ಸ್ ಆಗಿ ತಿಳಿಸ್ತಲಿದ್ದೇವೆ. ಅಡ್ವಾನ್ಸ್ ಹ್ಯಾಪಿ ಕ್ರಿಸ್ಮಸ್ಸು. ಎಲ್ಲರನ್ನು ಶಾಂತಿ ಸಮಾಧಾನದಿಂದ ಒಂದು ಹಬ್ಬವನ್ನು ಆಚರಣೆ ಮಾಡಿ ನೀವು ದೇವರಲ್ಲಿ ಆಶೀರ್ವಾದ ಹೊಂದಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ನಾವು ಅನಿಲ್ ನಿಡೋದ, ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ.
ಶಾಂತಿದೂತ ಲೋಕದಲ್ಲಿ ಅಲ್ಲಿ ಇಲ್ಲಿ ಯುದ್ಧಗಳು ನಡೀತಾ ಇವೆ. ಅವೆಲ್ಲವನ್ನು ಶಾಂತಿಯ ರೀತಿಯಲ್ಲಿ ಬಗೆಹರಿಸಬೇಕೆಂಬ ಒಂದು ಉದ್ದೇಶದಿಂದ ಪ್ರತಿ ವರ್ಷ ಈ ಶಾಂತಿದೂತ ಈ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಜಿಲ್ಲೆಯಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯಲಾರದಂತೆ ದೇವರಲ್ಲಿ ಈ ಒಂದು ಶಾಂತಿಯನ್ನು ಈ ದಿನ ನಾವೆಲ್ಲರೂ ಬೇಡುವವರಾಗಿದ್ದೇವೆ. ಅದೇ ರೀತಿ ಕ್ರಿಸ್ಮಸ್ ಎಂದರೆ ಶಾಂತಿ. ಕ್ರಿಸ್ತನು ಈ ಲೋಕಕ್ಕೆ ಶಾಂತಿಯ ಒಂದು ರೂಪವಾಗಿ ಬಂದರು. ಅವರು ಯುದ್ಧ ಮಾಡ್ಬೋದಿತ್ತು, ರಾಜಾದಿ ರಾಜನಾಗಿದ್ದರು, ಯುದ್ಧ ಮಾಡ್ಬೋದಿತ್ತು. ತನ್ನನ್ನೇ ಹೊಡೆದವರನ್ನು ಕ್ಷಮಿಸಿರಿ ಅಂತ ಹೇಳಿ, ಅದೇ ರೀತಿ ನಿನ್ನ ನೆರೆಯನ್ನು ನಿನ್ನಂತೆ ಪ್ರೀತಿಸು ಎಂಬ ಒಂದು ಮಹತ್ತರವಾದ ಸಂದೇಶ ಕೊಟ್ಟರು. ನಮ್ಮ ನೆರೆಯವರು ಯಾವುದೇ ರೀತಿ ತಪ್ಪು ಮಾಡಿದರೂ ಕೂಡ ಅವರಿಗೆ ಬೈಯೋದಾಗಲಿ ಆ ಥರ ಅವರೊಟ್ಟಿಗೆ ಯಾವುದೇ ರೀತಿಯ ವೈರತ್ವ ಬೆಳೆಸೋದಾಗಲಿ ಮಾಡಲಾರದೆ ಅವರೊಟ್ಟಿಗೆ ಶಾಂತಿ ಸಮಾಧಾನದಿಂದ ಇರಬೇಕೆಂಬ ಒಂದು ಸಂದೇಶವನ್ನು ಕೊಟ್ಟರು. ಅದೇ ಸಂದೇಶವನ್ನು ನಾವೆಲ್ಲರೂ ಇಲ್ಲಿ ಪರಿಪಾಲಿಸ್ತಾ ಈ ಒಂದು ಶಾಂತಿದೂತ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಶಾಂತಿದೂತ ಕಾರ್ಯಕ್ರಮ ಸಂತ್ ಜೋಸೆಫ್ ಚರ್ಚ್ ಅವರ ಸಹಯೋಗದ ಆಶ್ರಯದೊಂದಿಗೆ Sacred Heart Church, Don Bosco ಹಾಗೂ ಕ್ಯಾಥೋಲಿಕ್ ಅಸೋಸಿಯೇಷನ್ ಹಾಗೂ ICMನ ಸದಸ್ಯರು ಎಲ್ಲರೂ ಕಲಿತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇದು ಒಳ್ಳೆ ರೀತಿಯಿಂದ ಸಕ್ಸಸ್ ಆಗಿದೆ ಹಾಗೂ ಇಲ್ಲಿ ಬಂದಂಥ ತಮ್ಮೆಲ್ಲರಿಗೂ ನಾವು ಧನ್ಯವಾದ ಹೇಳ್ತೀವಿ. ಈ ಜಿಲ್ಲೆಯಲ್ಲಿ ಸದಾ ಶಾಂತಿ ಸಮಾಧಾನ ನೆಲೆಸಿರಲಿ ಎಂಬುದಾಗಿ ನಾವೆಲ್ಲರಲ್ಲಿ ದೇವರಲ್ಲಿಯೂ ಬೇಡ್ತೀವಿ ಹಾಗೂ ಎಲ್ಲರಲ್ಲಿ ವಿನಂತಿಸ್ತೀವಿ. ಜೈ. ಈ ಇಲ್ಲಿ ಕ್ರಿಸ್ತನ ಕುರಿತು ಸಣ್ಣ ಇದು ಡಾನ್ಸ್ ಕಾರ್ಯಕ್ರಮಗಳಿವೆ, ಅವ್ರ ಮಕ್ಕಳಲ್ಲಿ ಉತ್ಸಾಹ ಬರುವಂಥ ಕಾರ್ಯಕ್ರಮಗಳಿವೆ. ಅಂದರೆ ಎಲ್ಲ ಉದ್ದೇಶ ಒಂದೇ, ಶಾಂತಿ. ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಿರಬೇಕು, ಸದಾ ಶಾಂತಿ ಎಲ್ಲರೊಟ್ಟಿಗೆ ಸಹಬಾಳ್ವೆ. ಅಂದರೆ ಬೇರೆ ಬೇರೆ ಧರ್ಮದೊಟ್ಟಿಗೂ ನಾವು ಒಳ್ಳೆಯ ಸಂಬಂಧ ಬೆಳೆಸಿಕೊಂಡು ಜೀವನ ಮಾಡಬೇಕೆಂಬ ಒಂದು ಕಾನ್ಸೆಪ್ಟ್ ಇದೆ. ಅದನ್ನು ಎಲ್ಲರಲ್ಲಿಯೂ ಅದು ಬೆಳೆಸ್ತಾ ಇದ್ದೀವಿ.
ನಾನು ಸಂಜಯ್ ಜಾಗೀರ್ದಾರ್. ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಇಡೀ ವಿಶ್ವದೆಲ್ಲ ಆಚರಿಸ್ತಿರುವಂಥ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಅಡ್ವಾನ್ಸ್ ಆಗಿ ನಾವು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ವಿಶೇಷವಾಗಿ ಒಂದು ಶಾಂತಿ ದೂತ ಈ ಯೇಸು ಕ್ರಿಸ್ತರು 2000 ಹಿಂದ್ಗಡೆ ಏನು ಈ ಭೂಮಿಗೆ ಬಂದು ಒಂದು ಶಾಂತಿ ದೂತರಾಗಿ ಇವತ್ತು ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಯನ್ನು ಹಂಚಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಇದು ಶಾಂತಿ ದೂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿಯವರು ಪಾಲ್ಗೊಂಡು ವಿಶೇಷವಾಗಿ ಇದು ವಿಶ್ವದಲ್ಲೇ ಒಂದೇ ಒಂದು ಹಬ್ಬ ಮಾಡೋದು ಯಾವುದಾದ್ರೂ ಇದ್ದರೆ ಅದು ಕ್ರಿಸ್ಮಸ್ ಹಬ್ಬ ಅಂತ ಹೇಳ್ತೀನಿ. ಹಾಗಾಗಿ ನಾನು ಎಲ್ಲ ಸಮುದಾಯದವರಿಗೆ ಮತ್ತೊಂದು ಸರ್ತಿ ನಮ್ಮ ವತಿಯಿಂದ ಹಾಗೂ ಎಲ್ಲ ನಮ್ಮ ಸಮುದಾಯದ ವತಿಯಿಂದ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಮುಂದೆ ಬರುವಂಥ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ವಿಶ್ವದಲ್ಲಿ ಹೆಚ್ಚಿನ ರೀತಿಯಲ್ಲಿ ಆಚರಣೆಯನ್ನು ಮಾಡಿಕೊಳ್ಳುತ್ತಾ ನಾವು ಒಬ್ಬರಿಗೊಬ್ಬರು ಪ್ರೀತಿ ಅನ್ಯೋನ್ಯತೆಯಿಂದ ಇದ್ದು ಮುಂದೆ ಬರುವಂಥ ದಿನಗಳಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಮಾದರಿಯಾಗಿ ಜೀವಿಸುವಂತೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ಯೇಸು ಕ್ರಿಸ್ತರಿಗೂ ನಾನು ತುಂಬ ವಂದನೆಗಳನ್ನು ಸಲ್ಲಿಸಿ ನಾನು ಅವ್ರ ಪಾದಕ್ಕೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಜೈ ಕ್ರಿಸ್ತ್. ಇವತ್ತಿನ ದಿವಸ ಒಂದು ಬೀದರ್ ಜಿಲ್ಲೆಯ ಒಂದು ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಒಂದು ಶಾಂತಿ ದೂತ ಕಾರ್ಯಕ್ರಮವನ್ನು ಆಯೋಜಿಸಿದ Secret Church, Don Bosco Church, Saint Joseph Church ಎಲ್ಲರ ಒಂದು ಸಾರಥ್ಯದಲ್ಲಿ ಇವತ್ತೊಂದು ದಿವಸ ಒಂದು ಭಾಳ ಒಂದು ವಿಜೃಂಭಣೆಯಿಂದ ಒಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇವತ್ತು ಎಲ್ಲ ನಮ್ಮ ಕ್ರೈಸ್ತ ಪರ ಹೋರಾಟಗಾರರಿಗೂ ಒಂದು ವೇದಿಕೆ ಮುಖಾಂತರ ಎಲ್ಲರನ್ನೂ ಕರೆ ಕೊಟ್ಟು ಎಲ್ಲರನ್ನ ಒಂದು ಸ್ವಾಗತಿಸಿ ಗೌರವಿಸಿದ್ದಾರೆ. ಅದೇ ರೀತಿಯಾಗಿ ಒಂದು ಭಾರತದಲ್ಲಿ ಯಾವುದಾದ್ರೂ ಒಂದು ಹಬ್ಬ ಒಂದು ಡಿಸೆಂಬರ್ ತಿಂಗಳಿನಲ್ಲಿ ಒಂದು ಆಗ್ತದೆ ಅಂತಂದರೆ ಅದು ಒಂದು ಯೇಸು ಕ್ರಿಸ್ತನ ಒಂದು ಜನನ ಇಡೀ ಭಾರತದ ದೇಶ ಅಲ್ಲ, ಇಡೀ ಇಡೀ ವಿಶ್ವದಲ್ಲಿ ಏನದ ಅಂದರೆ ಇದೊಂದು ದೊಡ್ಡ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನಮಗಾಗಿ ತನ್ನ ಒಂದು ದೇವರು ತನ್ನ ಒಂದು ಪ್ರಾಣವನ್ನು ಕೊಟ್ಟು ಮತ್ತೆ ಮೃತ್ಯುಂಜಯನಾಗಿ ಮೂರನೇ ದಿವಸಕ್ಕೆ ಎದ್ದು ಬಂದಂಥ ಯೇಸು ಕ್ರಿಸ್ತನ ಒಂದು ಎಲ್ಲರಿಗೂ ಒಂದು ಶಾಂತಿಯನ್ನು ಎಲ್ಲರೂ ಒಂದು ಏಕ ಮನಸ್ಸಿನಿಂದ ಇರ್ಲಂತ ಹೇಳಿ ಒಂದು ಸಂದೇಶವನ್ನು ನೀಡಿದಂಥ ಯೇಸು ಕ್ರಿಸ್ತನ ಮಧುರದ ನಾಮದಲ್ಲಿ ಎಲ್ಲರನ್ನು ನಾನು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಜೈ ಕ್ರಿಸ್ತ್.
Thank you.
ಇವತ್ತಿಗೆ 2000 ವರ್ಷಗಳ ಹಿಂದೆ ಯೇಸು ಕ್ರಿಸ್ತ ನಮಗೋಸ್ಕರ ಜನಿಸಿ ಬಂದು ಲೋಕವನ್ನು ರಕ್ಷಿಸಿಗೋಸ್ಕರ, ಪಾಪದಿಂದ ಬಿಡಿಸಿಗೋಸ್ಕರ ನಮಗಾಗಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಇದ್ದಂಥ ನನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಇವಾಗ ಕ್ರೈಸ್ತರ ಒಂದು ಡಿಸೆಂಬರ್ ಮಂತ್ ಅಂದರೆ ನಮ್ಮ ಜೀಸಸ್ ಒಂದು ಯೇಸು ಸ್ವಾಮಿ ಹುಟ್ಟಿದ ದಿನವ ನಿಮಿತ್ತ ವಿಶ್ವದಲ್ಲಿಯೇ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಆಚರಣೆ ಮಾಡುತ್ತೇವೆ. ಯಾಕಂದರೆ ನಮಗಾಗಿ ಸತ್ತಂಥ ದೇವರಾಗಿದ್ದಾರೆ, ನಮಗಾಗಿ ನಮಗೆ ರಕ್ಷಣೆ, ನಮ್ಮ ಪಾಪಕ್ಕಾಗಿ ರಕ್ಷಣೆ ಮಾಡಿದಂಥ ಏಕೈಕ ದೇವರಾದಂಥ ಯೇಸು ಕ್ರಿಸ್ತರಾಗಿದ್ದಾರೆ. ಅವರು ಇವತ್ತು ನಿಮಿತ್ತ ನಾವು ಎಲ್ಲರೂ ಒಂದು ಸಂತೋಷದಿಂದ ವಿಶ್ವದಲ್ಲಿ ನಾವು ಶುಭ ಹಾರೈಸುತ್ತೇನೆ. ಮತ್ತು ದೇಶಕ್ಕಾಗಿ, ನಮ್ಮ ಭಾರತ ದೇಶಕ್ಕಾಗಿ, ಎಲ್ಲದಕ್ಕಾಗಿ ನಾವು ಶಾಂತಿ ಬಯಸುತ್ತೇನೆ. ನಮ್ಮ ದೇಶವನ್ನು ನಾವು ಚಲೋ ಇದ್ದರೆ ನಮ್ಮ ದೇಶ ಚಲೋ ಇರುತ್ತದೆ. ನಾವು ಚಲೋ ಎಲ್ಲ ದೇಶಕ್ಕಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಮತ್ತು ಇನ್ನೊಂದು ಎಲ್ಲರಿಗೂ ನಾ wish you happy Christmas and I wish you happy New Year. Thank you.